Ananthkumar Hegde ವಿರುದ್ಧ ಕಾಂಗ್ರೆಸ್ನಲ್ಲಿ ಆಕ್ರೋಶ ಜಾಸ್ತಿ ಆಗ್ತಾ ಇದೆ. ಕರ್ನಾಟಕದಲ್ಲಿ ಹಂತ ಹಂತವಾಗಿ ಬಿಜೆಪಿಯವರು ನಿರ್ನಾಮ ಆಗ್ತಾ ಇದ್ದಾರೆ. 67ಕ್ಕೆ ಯಾಕೆ ಬಂದಿದ್ದಾರೆ ಅಂದ್ರೆ ಇಂಥ ananthkumar hegde ಅವರಿಂದ. ಶಿವಮೊಗ್ಗದ ಶಿಕಾರಿಪುರದಲ್ಲಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷದ ವಿರುದ್ಧ, ಮುಖ್ಯಮಂತ್ರಿಗಳ ವಿರುದ್ಧ ಮಾತನಾಡಿದಂಥ ananthkumar hegde ವಿರುದ್ಧ ಹರಿಹಾಯ್ದಿದ್ದಾರೆ ಮಧು ಬಂಗಾರಪ್ಪ. ದೇವರ ಹೆಸರಿನಲ್ಲಿ ನಮಗೆ ಶಾಪ ಕೊಡ್ತಾರೆ, ಅದು ಅವರಿಗೆ ರಿವರ್ಸ್ ಆಗ್ತಾ ಇದೆ. ರಾಮ ಮಂದಿರ ವಿಚಾರದಲ್ಲಿ ಅವರು ನಮಗೆ ಲೆಕ್ಕಕ್ಕೆ ಇಟ್ಟಿಲ್ಲ, ಆದರೆ ರಾಮ ನಮ್ಮನ್ನು ಲೆಕ್ಕದಲ್ಲಿ ಇಟ್ಕೊಂಡಿದ್ದಾನೆ. ನಮ್ಮ ರಾಮ ಬೇರೆ ಇದ್ದಾನೆ, ಅಯೋಧ್ಯೆಯಿಂದಲೇ ನಮ್ಮನ್ನು ಜೋಪಾನವಾಗಿ ಕಾಪಾಡ್ತಾನೆ. ಬಿಜೆಪಿಯ ನಾಯಕರ ಆರೋಪಕ್ಕೆ ಸಚಿವ ಮಧು ಬಂಗಾರಪ್ಪ ಈ ರೀತಿಯ ಉತ್ತರವನ್ನು ಕೊಟ್ಟಿದ್ದಾರೆ.
ನಿರ್ನಾಮ ಆಗ್ತಾ ಇರೋದು. 67 ಯಾಕೆ ಬಂದಾರೆ ಅಂದರೆ ಇಂಥ ananthkumar hegde ಮತ್ತು ಇದ್ದಾರೆ ಒಂದಿಷ್ಟು ಜನರು, ಅಶ್ವತ್ಥ ನಾರಾಯಣ ಎಲ್ಲ ಹೇಳ್ತಾರೆ ಹಿಂಗೆ ದೇವ್ರ ಹೆಸರಲ್ಲಿ ಶಾಪ ಕೊಡ್ತಾರೆ ನಮಗೆ, ದೇವರು ರಿವರ್ಸ್ ಹೊಡೆದು ಬಿಡ್ತಾನೆ ಕೆಲವು ಸತಿ, ಗೊತ್ತಾಯ್ತಲ್ಲ, ದೇವ್ರು ರಿವರ್ಸ್ ಹೊಡಿತಾನೆ. ಯಾಕೆಂದರೆ ದೇವ್ರಿಗೆ ಚೆನ್ನಾಗಿ ಗೊತ್ತು ಒಳ್ಳೆಯವ್ರು ಯಾರು, ನಮ್ಮನ್ನು ಮಿಸ್ಯೂಸ್ ಯಾರು ಮಾಡ್ತಾರೆ ಅಂತ ಹೇಳಿ ಗೊತ್ತು. ಬರ್ರಿ, ನಾಳೆ 22ಕ್ಕೆ ಇಲ್ಲಿಂದ ದೊಡ್ಡ ನಮಸ್ಕಾರ ಮಾಡೋದೈತೆ ರಾಮಂಗೆ, ಅದ್ರ ಬಗ್ಗೆನೂ ಯೋಚನೆ ಮಾಡೋಣ. ನಮ್ಮ ರಾಮ ಬೇರೆ ಇದ್ದಾನೆ, ಅವನು ಬಹಳ ನಮ್ಮನ್ನೆಲ್ಲ ಭಾಳ ಜೋಪಾನವಾಗಿ ಕಾಪಾಡ್ತಾನೆ. ಅದು ಅಯೋಧ್ಯೆಯಿಂದ ಕಾಪಾಡ್ತಾನೆ. ನಮ್ಮ ಊರಾಗ ಒಂದೈತಿ ರಾಮನ ದೇವಸ್ಥಾನ, ಅದು ಇದಕ್ಕೆ ಭಾಳ ಸಿಮಿಲರ್ ಕನೆಕ್ಷನ್ ಐತೆ ನಮಗೆಲ್ಲರಿಗೂ. ಅದೆಲ್ಲ ಆಗಿ ಪರ್ಮಿಷನ್, ಈ ಕನೆಕ್ಷನ್ ಕನೆಕ್ಟ್ ಆದಮೇಲೆ ಪರ್ಮಿಷನ್ ತಗೊಂಡು ನಾವೆಲ್ಲರೂ ಹೋಗ್ಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅದು ಯಾವಾಗ ಅದೃಷ್ಟ ಬರುತ್ತೋ ನೋಡೋಣ. ರಾಮ ಕರ್ಸ್ಕೋಬೇಕಲ್ಲ, ಕರ್ಸ್ಕೋತಾನೆ. ಎಲ್ಲರೂ ಒಟ್ಟಿಗೆ ಬರ್ರಿ ಅಂತ ಹೇಳ್ತಾನೆ ಅವನು, ನೀವೆಲ್ಲ ಹಿಂಗೆ ಕೆಟ್ಟದಾಗ ಬರಬೇಡ್ರಿ ಅಂತ ನೋಡಿ. ಅದಕ್ಕೆ.